ನಮಸ್ತೆ ಸ್ನೇಹಿತರೆ, ಇತ್ತೀಚಿನ ದಿನದಲ್ಲಿ ಒಂದು ವಿಷಯ ತುಂಬಾನೇ ವೈರಲ್ ಆಗ್ತಾ ಇದೆ. ಹೌದು, ಎರಡು ಮಕ್ಕಳಿದ್ರೆ 11,000ವನ್ನ ಗೌರ್ಮೆಂಟ್ ಸರ್ಕಾರ ಕೊಡ್ತಾ ಇದ್ದಾರೆ. ಇದು ಮೋದಿಯವರ ಯೋಜನೆ ಆಗಿದೆ. 11,000 ಕೊಡ್ತಾ ಇದ್ದಾರೆ ಅಂತ ತುಂಬಾ ಕಡೆ ಎಲ್ಲ ವೈರಲ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಇದು 100% ಕೊಡುವುದು ಸತ್ಯ. ಯಾರಿಗೆಲ್ಲ ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಯಾವ ತರ ಕೊಡ್ತಾರೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡ್ಬೇಕು ಅಂದ್ರೆ, ಹೌದು ಸ್ನೇಹಿತರೆ, ಇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ನಿಮ್ಗೆ 11,000 ಸಿಗುತ್ತದೆ. ಎರಡು ಮಕ್ಕಳಿದ್ರೆ ನಿಮ್ಗೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ನಿಮ್ಗೆ 11,000 ಸಿಗುತ್ತೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳಿಗೂ ಕೂಡ ಸಿಗೋದಿಲ್ಲ. ಯಾರ್ಯಾರಿಗೆಲ್ಲ ಎರಡೆರಡು ಮಕ್ಕಳಾಗಿದ್ದಾವೆ ಅಂತವ್ರಿಗೆಲ್ಲ ಸಿಗೋದಿಲ್ಲ. ಇದು ಯಾರಿಗೆ ಸಿಗುತ್ತೆ ಅಂದ್ರೆ, ಇದು ಹೊಸದಾಗಿ ಯಾರಿಗೆಲ್ಲ ಪ್ರೆಗ್ನೆನ್ಸಿ ಆಗಿರ್ತಾರೋ ಅಂತವ್ರಿಗೆ ಕೊಡ್ತಾರೆ. ಇವಾಗ ನೀವೇನಾದ್ರೂ ಪ್ರೆಗ್ನೆನ್ಸಿ ಆಗಿದ್ದೀರಾ ಅನ್ಕೊಳ್ಳಿ, ಪ್ರೆಗ್ನೆನ್ಸಿ ಆಗಿದ್ರೆ ನೀವು ಡೈರೆಕ್ಟ್ ಆಗಿ ಅಂಗನವಾಡಿ ಹತ್ರ ಹೋಗ್ಬೇಕಾಗಿರ್ತದೆ, ಇಲ್ಲಾಂದ್ರೆ ಆಶಾ ಕಾರ್ಯಕರ್ತರು ಇರ್ತಾರಲ್ಲ ಅವ್ರ ಹತ್ರ ಹೋಗ್ಬೇಕಾಗಿರುತ್ತೆ. ಅವರು ನಿಮ್ಮ ಒಂದು ಗರ್ಭಿಣಿ ಆಗಿದ್ರೆ ಅದನ್ನ ಎಂಟ್ರಿ ಮಾಡ್ಕೊಂತಾರೆ, ತಾಯಿ ಕಾರ್ಡ್ ಮಾಡಿಸ್ಕೊಡ್ತಾರೆ. ಹಾಗೆ ಈ ಒಂದು ಯೋಜನೆ ಏನಿದೆ ಮಾತೃವಂದನಾ ಯೋಜನೆ ಮೋದಿ ಅವ್ರದ್ದು, ಆದ್ರೂ ಕೂಡ ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿಸ್ಕೊಂತಾರೆ. ಅವರು ನಿಮ್ಗೆ ಹೇಳಿರ್ತಾರೆ. ಅದು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಬಟ್ ಅಂಗನವಾಡಿಯಲ್ಲಿ ಇದು ಅವ್ರಿಗೆ ಟೀಚರ್ಸ್ಗೆ ಗೊತ್ತಿರ್ತದೆ, ಆಶಾ ಕಾರ್ಯಕರ್ತರು ಇರ್ತಾರಲ್ಲ ಅವ್ರಿಗೂ ಕೂಡ ಗೊತ್ತಿರ್ತದೆ. ಅಂದ್ರೆ ಯಾವ ತರ ಕೊಡ್ತಾರೆ ಅಂದ್ರೆ, ಮೊದಲನೇ ಒಂದು ಗಂಡು ಮಗು ಅಥವಾ ಹೆಣ್ಣು ಮಗು ಆಗಿರ್ಲಿ ಅವ್ರಿಗೆ 5,000ವನ್ನ ಕೊಡ್ತಾರೆ. ಎರಡನೇ ಮಗು ಆದ್ರೆ ಅದು ಹೆಣ್ಣು ಮಗು ಆಗಿದ್ರೆ ಮಾತ್ರ 6,000ವನ್ನ ಕೊಡ್ತಾರೆ. ಈ ಒಂದು ಏನ್ ಫಸ್ಟ್ನೇದು ಗಂಡು ಮಗು ಅಥವಾ ಹೆಣ್ಣು ಮಗು ಆಗಿರ್ತದೋ ಅವ್ರಿಗೆ 5,000 ಕೊಡ್ತಾರೆ. ಯಾವಾಗ ಕೊಡ್ತಾರೆ ಅಂದ್ರೆ, ಈ ತಾಯಿ ಗರ್ಭಿಣಿ 5 ತಿಂಗಳಾಗಿದ್ರೆ ಮಾತ್ರ ಕೊಡ್ತಾರೆ. ಅದಾದ ನಂತರ 9ನೇ ತಿಂಗಳಲ್ಲಿ ಒಂದ್ಸರಿ ಕೊಡ್ತಾರೆ. ಹಾಗೆ ಆ ಮಗು ಹುಟ್ಟಿದ ನಂತರ ಒಂದ್ಸರಿ ಕೊಡ್ತಾರೆ. 3 ಕಂತುಗಳಾಗಿ ನಿಮ್ಗೆ ಹಣವನ್ನ ಕೊಡ್ತಾರೆ. 5ನೇ ತಿಂಗಳು ಗರ್ಭಿಣಿ ಆದಾಗ 1,000 ರೂಪಾಯಿಯನ್ನ ಕೊಡ್ತಾರೆ. 9ನೇ ತಿಂಗಳು ಗರ್ಭಿಣಿ ಆದಾಗ 2,000 ಕೊಡ್ತಾರೆ. ಹಾಗೆ ಆ ಮಗು ಜನಿಸಿದ ನಂತರ ನಿಮ್ಗೆ 2,000, ಹೀಗೆ 5,000ವನ್ನ ಮೊದಲನೇ ಒಂದು ಮಗುವಿಗೆ ಕೊಡ್ತಾ ಇದ್ದಾರೆ. ಇದು ತಾಯಂದ್ರಿಗೆ ಕೊಡ್ತಕ್ಕಂಥದ್ದು. ಆಲ್ರೆಡಿ ಇವಾಗ ನಮಗೆ ಎರಡು ಮಕ್ಕಳಾಗಿದೆ, ಓದಕ್ ಹೋಗ್ತಾ ಇದ್ರೆ, ಇಲ್ಲ ದೊಡ್ಡವರಾಗಿದ್ರೆ ಆಲ್ರೆಡಿ ಅಂದ್ರೆ ಅಂತವ್ರಿಗೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಇದು ಗರ್ಭಿಣಿ ಆಗಿರ್ತಾರಲ್ಲ ಅಂತವ್ರಿಗೆ ಮಾತ್ರ ಕೊಡ್ತಕ್ಕಂಥದ್ದು. ಇದು ಒಂದು ಯೋಜನೆ ಆಗಿದೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥದ್ದು ಇದು. ಆಲ್ರೆಡಿ ನಮ್ಮ ಮಗ ಸ್ಕೂಲ್ ಹೋಗ್ತಾವನೆ, ನನ್ನ ಮಗಳು ಕಾಲೇಜ್ಗೆ ಹೋಗ್ತಾರೆ, ನಮ್ಗೆ ಇಬ್ಬರೇ ಇರೋದು, ನಮಗೂ ಕೊಡಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಇದು ಗರ್ಭಿಣಿಯಾಗಿ ಇರ್ತಾರಲ್ಲ ಅಂತವ್ರು ಅಪ್ಲೈನ ಮಾಡ್ಬೇಕಾಗಿರ್ತದೆ. ಈ ಆಶಾ ಕಾರ್ಯಕರ್ತರು ಅಥವಾ ಅಂಗನವಾಡಿ ಟೀಚರ್ಸ್ ಇರ್ತಾರಲ್ಲ ಅವ್ರ ಹತ್ರ ಹೋಗಿ ನೀವು ಇದನ್ನ ಫಿಲ್ ಮಾಡಿಸ್ಕೊಂಡು ಅಪ್ಲೈ ಮಾಡಿದ್ರೆ ಮಾತ್ರ ಇದು ನಿಮ್ಗೆ ಬರ್ತದೆ. ನೀವು ಹೋಗ್ಬಿಟ್ಟು ಜಸ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ರೆ ಸಾಕು, ಅವರೇ ಮಾಡ್ತಾರೆ. ನೀವು ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಅವರೇ ಇದನ್ನ ಬೇಸಿಕ್ ಆಗಿ ಅವರೇನೆ ಫಿಲ್ ಮಾಡ್ಕೊಂಡು ಅವರೇ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ಒಂದ್ ವೇಳೆ ನಿಮ್ಗೇನಾದ್ರೂ ಆಶಾ ಕಾರ್ಯಕರ್ತರು ಇಲ್ಲ ಅಂಗನವಾಡಿ ಟೀಚರ್ಸ್ ನಿಮ್ಗೇನಾದ್ರೂ ಅದನ್ನ ಫಿಲ್ ಮಾಡಿಲ್ಲ ಅಂದ್ರೆ ನೀವು ಏನ್ ಮಾಡ್ಬೋದು ಅಂದ್ರೆ, ಸೈಬರ್ ಸೆಂಟರ್ ಇರ್ತಾವಲ್ಲ ಅಂತ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಅಲ್ಲಿ ಅಪ್ಲಿಕೇಶನ್ ಫಾರಮ್ ಅನ್ನ ತೆಗೆದುಕೊಂಡು ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡ್ಬೋದು. ಇಲ್ಲ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂಡಳಿ ಏನಿರುತ್ತೆ, ಇಲಾಖೆ ಏನಿರ್ತದೆ, ಅಲ್ಲಿ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಅನ್ನು ತೆಗೆದುಕೊಂಡು ನೀವು ಫಿಲ್ ಮಾಡಿ ಸಬ್ಮಿಟ್ ಮಾಡ್ಬೋದಾಗಿದೆ. ಇದು ಎಲ್ಲಿ ಸಬ್ಮಿಟ್ ಮಾಡ್ಬೇಕಂದ್ರೆ ಅಂಗನವಾಡಿಯಲ್ಲೇ ನೀವು ಕೊಡ್ತಕ್ಕಂಥದ್ದು. ಇದನ್ನೆಲ್ಲ ಫಾರ್ಮ್ನ ತೆಗೆದುಕೊಂಡೋಗಿ ಅಂಗನವಾಡಿಯಲ್ಲಿ ಕೊಟ್ರೆ ಅವರೇನೆ ಅದನ್ನ ಸಬ್ಮಿಟ್ ಮಾಡ್ಬೇಕಾಗಿರ್ತದೆ. ಇದು ಇತ್ತೀಚಿನಲ್ಲಿ ಬಂದಿರತಕ್ಕಂಥದ್ದಲ್ಲ ಯೋಜನೆ, ಇದು 2010ನೇ ಇಸ್ವಿಯಲ್ಲೇನೆ ಈ ಯೋಜನೆ ಬಂದಿರತಕ್ಕಂಥದ್ದು. ಅವಾಗಲೇ ಯೋಜನೆ ಬಂದಿತ್ತು, ಬಟ್ ಯಾರಿಗೂ ಕೂಡ ಅಷ್ಟಾಗಿ ಪರಿಚಿತವಾಗಿರಲಿಲ್ಲ. ಇತ್ತೀಚಿನ ದಿನದಲ್ಲಿ ಇದು ವೈರಲ್ ಆಗ್ತಾ ಇದೆ. ಹಂಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹೌದಾ ಕೊಡ್ತಾರ ಅಂತ ನಿಮ್ಗೆ ಎಲ್ಲರಿಗೂ ಒಂದು ಡೌಟ್ ಇರ್ತದೆ. ಬಟ್ ಸುಮಾರು ಜನ ವಿಡಿಯೋಸ್ ಎಲ್ಲ ಮಾಡಿರ್ತಾರೆ, ಅದರಲ್ಲಿ ಕೊಡ್ತಾರೆ ಅಂತ ಹೇಳಿರ್ತಾರೆ. ಬಟ್ ಯಾರಿಗೆ ಕೊಡ್ತಾರೆ ಯಾರಿಗೆ ಕೊಡಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರಲ್ಲ. ಸೊ ಅದಕ್ಕೋಸ್ಕರ ಸಂಪೂರ್ಣವಾದ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೇವೆ. ಇದು 2010ನೇ ಇಸ್ವಿಯಲ್ಲೇನೆ ಈ ಯೋಜನೆ ಒಂದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ 2010ನೇ ಇಸ್ವಿಯಲ್ಲೇನೆ ಜಾರಿಗೊಳಿಸಲಾಗಿತ್ತು. ಅದು ಇತ್ತೀಚಿನಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಹಾಗೆ ಈ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ ಏನೆಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡಿದ್ರೆ, ನಿಮ್ಮ ತಾಯಿ ಮತ್ತೆ ಅವರ ಗಂಡ ಇಬ್ರದ್ದು ಕೂಡ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗಿರ್ತದೆ. ಹಾಗೆ ತಾಯಿ ಇದು ಬ್ಯಾಂಕ್ ಪಾಸ್ಬುಕ್ ಬೇಕಾಗಿರ್ತದೆ. ಹಾಗೆ ತಾಯಿ ಕಾರ್ಡ್ ಬೇಕು, ಹಾಗೆ ರೇಷನ್ ಕಾರ್ಡ್ ಬೇಕು. ಅದು BPL card ಆಗಿದ್ರೆ ಮಾತ್ರ ಈ ಹಣವನ್ನು ಬರ್ತಕ್ಕಂಥದ್ದು. BPL card ಇಲ್ದೇನೆ APL ಬೇರೆ ಬೇರೆ ಕಾರ್ಡು, ಅಂತ್ಯೋದಯ ಕಾರ್ಡು, ಆ ತರ ಬೇರೆ ಯಾವ ಯಾವ ಕಾರ್ಡ್ ಇರ್ತಾವಲ್ಲ ಅಂತ ಕಾರ್ಡ್ಗೆಲ್ಲ ಬರಲ್ಲ. BPL ಕಾರ್ಡಿಗೆ ಮಾತ್ರ ಇದು ಕೊಡ್ತಕ್ಕಂಥದ್ದು. ಇನ್ನು ಗೌರ್ಮೆಂಟ್ ಅಫಿಷಿಯಲ್ ಆಗಿ ಕೆಲಸ ಮಾಡ್ತಿರ್ತಾರಲ್ಲ ಅಂತವ್ರಿಗೆಲ್ಲ ಇದು ಒಂದು ಅಪ್ಲೈ ಆಗೋದಿಲ್ಲ. ಇದು ಯಾರೆಲ್ಲ BPL card ಹೊಂದಿರ್ತಾರೆ ಅಂತವ್ರಿಗೆ ಮಾತ್ರ ಈ ಒಂದು ಆಪರ್ಚುನಿಟಿ ಸಿಗ್ತಕ್ಕಂಥದ್ದು. ಈ 5,000 ಅಥವಾ 6,000 11,000 ಏನಿದೆ, ಈ 11,000ವನ್ನ ಏನಕ್ಕೆ ಕೊಡ್ತಾ ಇದ್ದಾರೆ ಅಂದ್ರೆ ಗರ್ಭಿಣಿಯವರ ಕ್ಷೇಮಾಭಿವೃದ್ಧಿಗೋಸ್ಕರ. ಅಂದ್ರೆ ಗರ್ಭಿಣಿಯರು ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾರೆ, ಪ್ರೆಗ್ನೆನ್ಸಿ ಆಗಿರ್ತಾರೆ, ಅವರು ಕೆಲಸ ಮಾಡೋದಕ್ಕೆ ಆಗಲ್ಲ. ಸೊ ಅಂತವ್ರು ಒಳ್ಳೆ ಊಟ ಮಾಡೋದಕ್ಕಾಗಲ್ಲ, ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಊಟ ಸಿಗೋದಿಲ್ಲ. ಇಂತಹ ಒಂದು ಪ್ರಾಬ್ಲಮ್ಗೋಸ್ಕರ ಪೌಷ್ಟಿಕ ಆಹಾರನ ತಿನ್ಲಿ ಹಾಗೂ ಮಗುವಿಗೂ ಕೂಡ ಪೌಷ್ಟಿಕ ಆಹಾರವನ್ನ ಸಿಗ್ಲಿ ಅಂತ ಆ ಉದ್ದೇಶಕ್ಕೋಸ್ಕರ ಈ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಫಸ್ಟ್ನೇ ಮಗುವಿಗೆ 5,000, ಎರಡನೇ ಮಗುವಿಗೆ 6,000, ಅದು ಹೆಣ್ಣು ಮಗು ಆಗಿದ್ರೆ ಅಂತ ಹೇಳ್ತಾ ಇದ್ದಾರೆ. ಇದು ಆಯ್ತು. ಇನ್ನ ಎರಡನೇ ಮಗುವಿಗೆ 6,000 ಯಾವ ತರ ಕೊಡ್ತಾರೆ ಅಂತ ನೋಡಿದ್ರೆ, ನಿಮ್ಮ ಎರಡನೇ ಮಗು ಜನನ ಆದ ನಂತರ ಅದು ಹೆಣ್ಣು ಮಗು ಅಂತ ಕನ್ಫರ್ಮ್ ಆದ ನಂತರ ನಿಮಗೆ 6,000ವನ್ನ ಕೊಡ್ತಾರೆ. ಇಲ್ಲ ಅಂದ್ರೆ ಕೊಡೋದಿಲ್ಲ. ಗಂಡು ಮಗು ಆದ್ರೆ ಕೊಡೋದಿಲ್ಲ ಎರಡನೇ ಮಗುಗೆ. ಎರಡನೇ ಮಗು ಹೆಣ್ಣಾಗಿದ್ರೆ ಮಾತ್ರ ಈ 6,000ವನ್ನ ಕೊಡ್ತಾರೆ. ಇದು ಆರಾಮಾಗಿ ನೀವು ಆಶಾ ಕಾರ್ಯಕರ್ತರು ಅಥವಾ ಏನಿದ್ದಾರೆ ಅಂಗನವಾಡಿ ಟೀಚರ್ಸ್ ಅವ್ರನ್ನ ಮೀಟ್ ಮಾಡಿದ್ರೆ ಅವರು ನಿಮ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನ ಕೊಡ್ತಾರೆ. ಆರಾಮಾಗಿ ನೀವು ಇದನ್ನ ಅಪ್ಲೈ ಮಾಡ್ಕೊಂಡು ನೀವು 11,000ವನ್ನ ಸದುಪಯೋಗ ಪಡಿಸ್ಕೊಳ್ಬೋದು. ಇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥದ್ದು. ನೀವು ಹೋಗ್ಬಿಟ್ಟು ಸೈಬರ್ ಸೆಂಟರ್ ಅಲ್ಲಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅಮೌಂಟ್ಗೆ ಅಪ್ಲಿಕೇಶನ್ ಫಾರಂ ಕೊಡಿ ಅಂದ್ರೆ ಕೊಡ್ತಾರೆ. ಇಲ್ಲಾಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಏನಿರುತ್ತೆ ಅಲ್ಲಿ ಹೋಗಿ ನೀವು ಫಾರಂ ಅನ್ನ ತೆಗೆದುಕೊಳ್ಬೋದು. ಅದನ್ನೆಲ್ಲ ತಗೊಂಡ್ಬಂದು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ರೆ ಅವರು ನಿಮ್ಮ ಸಬ್ಮಿಟ್ ಅನ್ನ ಮಾಡ್ಕೊಂತಾರೆ, ನಿಮಗೆ ಅಮೌಂಟ್ ಕೂಡ ಬರುತ್ತದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ನಾನು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.